ಸಾಮಾನ್ಯ ಜ್ಞಾನ. ಈ ಕೆಳಗಿನ ಪದಗಳಿಗೆ ನುಡಿಗಟ್ಟಿನ ಅರ್ಥ ತಿಳಿಸಿ. ಹಿತ್ತಾಳೆ ಕಿವಿ, ಹೊಳೆಯುವ ಕಿವಿ, ಕಿವುಡು ಕಿವಿ, ದೇವರ ಮೂರ್ತಿಯ ಕಿವಿ, ಚಾಡಿ ಮಾತುಗಳನ್ನು ಕೇಳುವ ಕಿವಿ. ಉತ್ತರ: ಚಾಡಿ ಮಾತುಗಳನ್ನು ಕೇಳುವ ಕಿವಿ. ತಲೆ ಹೋಗು, ತಲೆ ಹೋಗುವುದು, ತಲೆ ಕತ್ತರಿಸುವುದು, ಅಪಾಯಕ್ಕೀಡಾಗುವುದು, ತಲೆ ತೆಗೆಯುವುದು. ಉತ್ತರ: ಅಪಾಯಕ್ಕೀಡಾಗುವುದು. ಹೊಟ್ಟೆಯುರಿ, ಅಸೂಯೆ, ಹೊಟ್ಟೆನೋವು, ದುಃಖ, ಉದರಬೇನೆ. ಉತ್ತರ: ಅಸೂಯೆ. ನಾಲಿಗೆ ಬಿಗಿ ಹಿಡಿ, ನಾಲಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೋ, ನಾಲಿಗೆಯನ್ನು ಬಿಗಿಯಾಗಿ ಕಚ್ಚಿಕೋ, ಮಿತಿಯಲ್ಲಿ ಮಾತನಾಡು, ಮಾತನಾಡಬೇಡ. ಉತ್ತರ: ಮಿತಿಯಲ್ಲಿ ಮಾತನಾಡು. ರಾಮಬಾಣ. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. Please like, share, comment and subscribe to my channel.